ಶ್ರೀ ಮಧ್ವಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ವಿಶ್ವಾವಸು ಸಂವತ್ಸರ. ಇವತ್ತು ವಿಶ್ವಾವಸು ಸಂವತ್ಸರದ ಪ್ರಥಮ ದಿನ. ಸಾಮಾನ್ಯವಾಗಿ ಒಂದು ಸಂವತ್ಸರ ಬದಲಾಗುವಾಗ, ಅಂದರೆ ಯುಗಾದಿ, ಯುಗಾದಿಯ ವಿಚಾರದಲ್ಲಿ ಆಗುವಾಗ, ಇನ್ನು ಕೆಲವೊಮ್ಮೆ ಹೊಸ ವರ್ಷ ಜನವರಿ ಒಂದು ಆವಾಗಲೂ ಕೂಡ ಎಲ್ರಿಗೂ ಕೂಡ ಒಂದು ತಮ್ಮ ತಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳುವಂತಹ ಒಂದು ಆಸಕ್ತಿ ಸಾಮಾನ್ಯ ಎಲ್ಲ ಮನುಷ್ಯರಿಗೂ ಇದ್ದೇ ಇರ್ತದೆ. ಆದರೆ ನಮಗೆ ವಿಶೇಷವಾಗಿ ನಾವು ಯುಗಾದಿಗೆ ಪಂಚಾಂಗ ಶ್ರವಣ ಮಾಡುವಂಥದ್ದು ದೇವರೆದುರು. ಇನ್ನು ಯುಗಾದಿಯಲ್ಲಿ ಎರಡು ನಮೂನೆಯ ಯುಗಾದಿಗಳು, ಒಂದು ಚಾಂದ್ರ ಯುಗಾದಿ, ಇನ್ನೊಂದು ಸೌರ ಯುಗಾದಿ. ನಕ್ಷತ್ರ ರೀತಿಯಲ್ಲಿ ಬರುವಂಥದ್ದು ಚಾಂದ್ರಯುಗ. ಚಂದ್ರನು ರೇವತಿ ನಕ್ಷತ್ರವನ್ನು ದಾಟಿ ಅಶ್ವಿನಿ ನಕ್ಷತ್ರಕ್ಕೆ ಬರುವಂತಹ ಸಮಯ ಇದು ಚಾಂದ್ರ ಯುಗಾದಿ ಆಗ್ತದೆ. ಇನ್ನು ಮೀನರಾಶಿಯನ್ನು ದಾಟಿ ಮೇಷರಾಶಿಗೆ ಬರುವ ಸೂರ್ಯನು ಆಗಮಿಸುವಂತಹ ಪ್ರಥಮ ದಿನವು ಸೌರಯುಗಾದಿ ಆಗ್ತದೆ. ಈಗ ಇವತ್ತಿನಿಂದ ವಿಶ್ವಾವಸು ಸಂವತ್ಸರ. ನಿನ್ನೆಯವರೆಗೆ ಕ್ರೋಧಿ ಸಂವತ್ಸರ ಇತ್ತು. ಕ್ರೋಧಿ ಸಂವತ್ಸರದ ನಂತರ ವಿಶ್ವಾವಸು ಸಂವತ್ಸರ. ಹೆಸರೇ ಹೇಳ್ತದೆ ಒಂದು ವಿಶ್ವಾಸವನ್ನು ಇಟ್ಟುಕೊಳ್ಬೋದು ಅಂತೇಳಿ ಸಾಮಾನ್ಯ ರೂಢಿ ಭಾಷೆಯಲ್ಲಿ. ಇನ್ನು ಒಳಾರ್ಥಗಳು ಬೇ ಬೇರೆ ಉಂಟು. ಅದಕ್ಕೆ ವಿಶ್ವಾಸ ಅಂತ ಹೇಳುವಂಥದ್ದಕ್ಕೆ ಬೇರೆ ಬೇರೆ ಇದೆ, ಅದಕ್ಕೆ ಬೇರೆ ಬೇರೆ ವ್ಯಾಖ್ಯಾನಗಳುಂಟು. ಅಂತೂ ವಿಶ್ವಾಸ ಅಂತ ಹೇಳಿದರೆ ಒಂದು ವಿಶ್ವಾಸವನ್ನು ಇಡಬಹುದು ಅಂತ ಹೇಳಿಕೊಂಡು, ಅಂದರೆ ಒಂದು ವಿಶ್ವಾಸವನ್ನು ಇಡಬೇಕಿದ್ರೆ ಅದಕ್ಕೆ ಅನೇಕ ಅಡೆತಡೆಗಳು ಬರ್ತದೆ. ಅದನ್ನು ವಿಶ್ವಾಸವನ್ನು ಹಾಳು ಮಾಡುವಂತಹ ವಿಚಾರಗಳು ಕೂಡ ಬರ್ತದೆ. ಅದಕ್ಕೆಲ್ಲವೂ ಕಾರಣ ಈ ಗೋಚಾರದಲ್ಲಿರುವಂತಹ ಗ್ರಹ ಸ್ಥಿತಿಗಳು. ನೋಡಿ, ಇಲ್ಲಿ ಯುಗಾದಿ ಪ್ರಾರಂಭ ಆಗುವಾಗ ಮೀನರಾಶಿಯಲ್ಲಿ ಷಡ್ಗ್ರಹ ಯೋಗ ಬಂದಿದೆ. ರವಿ, ಶುಕ್ರ, ಬುಧ, ರಾಹು, ಕೊನೆಗೆ ನಿನ್ನೆ ನಿನ್ನೆ ತಾನೇ ಶನಿಯು ಕೂಡ ಮೀನರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಷಡ್ಗ್ರಹ ಯೋಗ ಇದು ಒಂದು ರೀತಿಯಲ್ಲಿ ಮಹಾಪರ್ವಕಾಲವೂ ಹೌದು. ಇದು ಎಷ್ಟೋ ಲಕ್ಷ ವರ್ಷಗಳಿಗೊಮ್ಮೆ ಇಂಥ ಒಂದು ಸನ್ನಿವೇಶಗಳು ಬರುವಂಥದ್ದು. ಈಗ ನಾವು ವಿಶ್ವಾವಸು ಸಂವತ್ಸರದಲ್ಲಿ ಯಾವ ಯಾವ ರಾಶಿಗೆ ಯಾವ ಯಾವ ರೀತಿಯ ಫಲಗಳನ್ನು ನಿರೀಕ್ಷಿಸಬಹುದು ಅಂತ ಹೇಳುವಂಥದ್ದು. ಎಲ್ಲಿ ಈ ಫಲವನ್ನು ಹೇಳಬೇಕಿದ್ರೆ ನಾನು ಮೊದಲೊಂದು ವಿಚಾರವನ್ನು ಹೇಳಬೇಕಾಗ್ತದೆ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಇದು ಇದರ ನಿರ್ಧಾರಗಳಾಗುವಂಥದ್ದು ನಮ್ಮ ನಮ್ಮ ಕರ್ಮದ ಆಧಾರದಲ್ಲಿ, ನಮ್ಮ ನಮ್ಮ ಜೆನೆಟಿಕ್ ಬಿಹೇವಿಯರ್ ಪ್ರಕಾರದಲ್ಲಿ, ನಾವು ಮಾಡುವಂತಹ ಕರ್ಮಗಳಲ್ಲಿ ಅದರ ಆಧಾರದಲ್ಲಿ ಸಿಗುವಂಥದ್ದು. ಒಳ್ಳೆಯದಾಗಿ ಅದರಿಂದ ಕೆಟ್ಟದ್ದೂ ಆಗಬಹುದು, ಕೆಟ್ಟದ್ದಾಗಿ ಅದರಿಂದ ಒಳ್ಳೆಯದ್ದೂ ಆಗಬಹುದು. ಇದಕ್ಕೆಲ್ಲದಕ್ಕೂ ಪ್ರಾ ಪ್ರಾಮುಖ್ಯವಾಗಿ ಬೇಕಾದದ್ದು ತಾಳ್ಮೆ ಮತ್ತು ಸಂಯಮ.
ತಾಳ್ಮೆ ಇರಬೇಕು ಮನುಷ್ಯನಿಗೆ. ತಾಳ್ಮೆ ಕೆಟ್ಟಾಗ, ಉದಾಹರಣೆಗೆ ಒಬ್ಬನಿಗೆ ಒಂದು ಕೋಟಿ ರೂಪಾಯಿ ಲಾಟ್ರಿ ಸಿಕ್ಕಿತು. ಆವಾಗ ಅವನೇನು ಮಾಡ್ತಾನೆ, ಏಕಾದಶದಲ್ಲಿ ಶನಿ ಬಂದಂಥ ಹೊತ್ತಿಗೆ ಅವನಿಗೆ ಲಾಭ ಸಿಗ್ತದೆ. ಅವನು ವಿಪರೀತವಾಗಿ ಅದನ್ನು ಸಿಕ್ಕಿದವರ ಹತ್ರ ಹೇಳಿಕೊಂಡು ಬರ್ತಾನೆ. ಕೊನೆಗೆ ಅದು ಕಳ್ಳತನ ಆಗ್ತದೆ, ದರೋಡೆ ಆಗ್ತದೆ. ಆವಾಗ ಲಾಭ ಸಿಕ್ಕಿ ಏನು ಪ್ರಯೋಜನ ಆಯಿತು? ಏನೂ ಪ್ರಯೋಜನ ಆಗಲಿಲ್ಲ. ಅದರಿಂದ ದುರಂತವೇ ಆಗ್ತದೆ. ಹಾಗಾಗಿ ಇಲ್ಲಿ ತಾಳ್ಮೆ ಸಂಯಮಗಳು ಬಹಳ ಪ್ರಾಮುಖ್ಯ. ನಾವೀಗ ಮೊದಲಿಗೆ ಮೇಷರಾಶಿಯಿಂದ ಪ್ರಾರಂಭಿಸುವ. ಈ ವಿಶ್ವಾವಸು ಸಂವತ್ಸರದಲ್ಲಿ ಪ್ರಥಮವಾಗಿ ಶನಿ ಮೀನರಾಶಿಗೆ ಬರುವಂಥದ್ದು ಒಂದು. ಇನ್ನೊಂದು ಮೇ ಹದಿನೈದರ ನಂತರ ಗುರು ವೃಷ ವೃಷಭದಿಂದ ಮಿಥುನ ರಾಶಿಗೆ ಹೋಗುವಂಥದ್ದು. ಮೇ ಇಪ್ಪತ್ತಕ್ಕೆ ಇಪ್ಪತ್ತರ ನಂತರ ರಾಹು ಕುಂಭರಾಶಿಗೆ ಬರುವಂಥದ್ದು, ಕೇತು ಸಿಂಹರಾಶಿಗೆ ಬರುವಂಥದ್ದು. ಆವಾಗ ಇಲ್ಲಿ ಎರಡೆರಡು ರೀತಿಯ ಫಲಗಳನ್ನು ನಾವು ವಿಮರ್ಶೆ ಮಾಡ್ತಾ ಹೋಗಬೇಕಾಗ್ತದೆ. ಈಗ ಮೊದಲ ಅರ್ಧದ ವಿಚಾರವನ್ನು ನಾವು ನೋಡೋಣ. ಅಂದರೆ ನಾವು ಇಂಗ್ಲೀಷ್ ತಿಂಗಳ ಪ್ರಕಾರದಲ್ಲಿ ಮೊದಲ ಅರ್ಧ, ನಮ್ಮ ಸಂವತ್ಸರದ ಆಧಾರದಲ್ಲಿ ಹಾಗೆ ಬರುವುದಿಲ್ಲ, ಮೊದಲ ಕಾಲು ಭಾಗ ಅಂತ ಹೇಳ್ಬೋದು. ಮೇಷರಾಶಿಗೆ ಶನಿ ವ್ಯಯಸ್ಥಾನದಲ್ಲಿರುವಂಥದ್ದು. ವ್ಯಯಸ್ಥಾನದ ಶನಿ ಏನು ಮಾಡ್ತಾನೆ ಅಂತ ಹೇಳಿದರೆ ಸ್ವಲ್ಪ ಖರ್ಚು ಜಾಸ್ತಿ ಕೊಡ್ತಾನೆ, ಜಾಸ್ತಿ ಖರ್ಚಾಗ್ತದೆ. ಇನ್ನೊಂದು, ಅವನು ದ್ವಿತೀಯ ಸ್ಥಾನವನ್ನು ವೀಕ್ಷಣೆ ಮಾಡುವುದರಿಂದ ಅಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಅಪವಾದಗಳ ಭಯ, ಅಂದರೆ ಅವಸರದಲ್ಲಿ ಏನಾದರೂ ಹೇಳಿಬಿಡುವಂಥದ್ದು, ಜಗಳ ಮಾಡುವಂಥದ್ದು, ಒಂದು ತನಗೆ ಏನಾದರೂ ಯಾರಾದರೂ ಅಡ್ಡ ಮಾತನಾಡಿದರೆ ಅದಕ್ಕೆ ಉತ್ತರ ಕೊಡಲಿಕ್ಕೆ ಹೋಗುವಂಥದ್ದು. ಸೊ ಇಲ್ಲೇ ನಾನು ಹೇಳೋದು ತಾಳ್ಮೆ ಸಂಯಮ ಬೇಕು ಅಂತೇಳಿ. ಅದಕ್ಕೆ ಉತ್ತರ ಕೊಡಲಿಕ್ಕೆ ಹೋದರೆ ಇನ್ನೊಂದು ಸಮಸ್ಯೆಗಳನ್ನು ಎದುರು ಹಾಕಿಕೊಂಡಾಗ ಆಗ್ತದೆ. ಆವಾಗ ನಾವೇನು ಹೇಳ್ತೇವೆ, ಓ ಸಾಡೆ ಸಾತ್ ಸಿಡೀತು, ತುಂಬ ತೊಂದರೆ ಬಂತು ಅಂತೇಳಿ. ಯಾವ ಗ್ರಹರೂ ಕೂಡ ಕೆಟ್ಟದ್ದನ್ನು ಮಾಡುವುದಿಲ್ಲ. ಅವರಿಗೆ ಸರಿಯಾಗಿ ನಡೆದುಕೊಳ್ಳಿಕ್ಕಾಗದಿದ್ದಾಗ, ನಮ್ಮ ಸ್ವಭಾವವನ್ನು ತಿದ್ದಿಕೊಳ್ಳಿಕ್ಕಾಗದಿದ್ದಾಗ ಅದರಿಂದ ಸಮಸ್ಯೆಗಳೇ ಬರ್ತದೆ. ಹಾಗಾಗಿ ಇದಕ್ಕೆ ಬೇಕಾಗಿ ಹಿಂದಿನ ಪೂರ್ವಜರು ಏನು ಮಾಡಿದ್ರು ಅಂತ ಹೇಳಿದರೆ ದೇವತಾ ಧ್ಯಾನಗಳು, ದೇವತಾ ಸ್ಮರಣೆಗಳು ಇದನ್ನೆಲ್ಲ ಮಾಡಿಕೊಂಡು ತಮ್ಮ ಮನಸ್ಸನ್ನು ಒಂದು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿಕ್ಕೆ ಬೇಕಾಗಿ ಇದನ್ನೆಲ್ಲ ಮಾಡ್ತಾ ಹೋದರು. ಇನ್ನು ಕೆಲವು ಸಲ ದೇವರನ್ನು ತಪ್ಪಾಗಿ ತಿಳ್ಕೊಳ್ತಾರೆ. ನಮಗೆ ಒಳ್ಳೆಯದಾಗಬೇಕು, ನಮಗೆ ಕೆಟ್ಟದಾಗಬಾರ್ದು, ನನಗೆ ಅಹಿತವನ್ನು ಬಯಸದೆ ಅವನಿಗೆ ಕೆಟ್ಟದ್ದಾಗಬೇಕು, ಅದಕ್ಕೆ ಬೇಕಾಗಿ ನಾನು ಕೈ ಮುಗಿಯೋದು, ಅದು ಯಾವುದೂ ಅಲ್ಲ. ಟೋಟಲಿ ಗ್ರ್ಯಾಟಿಟ್ಯೂಡ್. ಇಷ್ಟು ಸಮಯ ನನ್ನನ್ನು ಈ ರೀತಿಯಲ್ಲಿ ನಡೆಸಿಕೊಂಡು ಬಂದಿದೆಯಲ್ಲ, ಇದು ನಿನಗೆ ಕೃತಜ್ಞತೆ ಅಂತ ಹೇಳಿಕೊಂಡು. ಸೊ ಈ ರೀತಿಯಲ್ಲಿ ನಾವು ಮುಂದುವರಿದಾಗ ಈ ಗ್ರಹಸ್ಥಿತಿಗಳಲ್ಲಿ ಬರುವಂತಹ ಅನನುಕೂಲತೆಗಳಿಗೆ ಒಳ್ಳೆಯ ಫಲವೂ ಸಿಗ್ತದೆ, ಅನುಕೂಲತೆಗಳು ನಮಗೆ ಪೂರ್ಣ ಪ್ರಾಪ್ತಿಯೂ ಆಗ್ತದೆ. ಈಗ ಮೇಷರಾಶಿಯನ್ನು ನೋಡಿದಾಗ ಮೇಷರಾಶಿಗೆ ವ್ಯಯಸ್ಥಾನದಲ್ಲಿ ಶನಿ ಬರ್ತಾನೆ.
ನಂತರ ಮೇಯ ನಂತರ ಏಕಾದಶದಲ್ಲಿ ರಾಹು ಬರ್ತಾನೆ. ಗುರು ಅವನು ತೃತೀಯಕ್ಕೆ ಹೋಗ್ತಾನೆ ಮೇಯ ನಂತರ. ಈಗ ಬಹಳ ಚೆನ್ನಾಗಿದೆ, ದ್ವಿತೀಯ ಗುರು, ಒಂದೇ ಅಧ್ಯಕ್ಷ ಯೋಗ, ಇದನ್ನೆಲ್ಲ ಹೇಳಬೇಕಾಗ್ತದೆ. ತೃತೀಯಕ್ಕೆ ಹೋದಾಗ ಸಿಕ್ಕಿದಂತಹ ಅಧ್ಯಕ್ಷ ಯೋಗದಲ್ಲಿ ಆತಂಕಗಳು ಪ್ರಾರಂಭ ಆಗ್ತದೆ, ಭಯ ಪ್ರಾರಂಭ ಆಗ್ತದೆ. ಯಾವಾಗಲೂ ಭಯ ಪ್ರಾರಂಭ ಆದಾಗಲೇ ಅನಾಹುತಗಳಾಗುವಂಥದ್ದು. ಇಲ್ಲಿ ನಾನು ಹೇಳುವಂಥ ಈ ತಾಳ್ಮೆ ಸಂಯಮಗಳು ಬೇಕು ಅಂತ ಹೇಳುವಂಥದ್ದು. ಇನ್ನು ವೃಷಭ ರಾಶಿಯನ್ನು ನೋಡೋಣ. ವೃಷಭ ರಾಶಿಗೆ ಏಕಾದಶದಲ್ಲಿ ಶನಿ, ಸದ್ಯ ಮೇಯವರೆಗೆ ಏಕಾದಶದಲ್ಲಿ ರಾಹು, ಆದರೆ ಜನ್ಮದಲ್ಲಿ ಗುರು. ಏನೋ ಒಂದು ರೀತಿಯ ದುಃಖ, ಜನ್ಮೇ ಗುರು ದುಃಖದಾಯಕ ಅಂತೇಳಿ. ಅಂದರೆ ದುಃಖ ಬರುವುದು ಹೇಗೆ ಅಂತೇಳಿದರೆ ಅತೃಪ್ತಿಯಿಂದ, ತೃಪ್ತಿ ಕಾಣೋದಿಲ್ಲ ಅವನು, ಆವಾಗ ದುಃಖ ಬರ್ತದೆ. ಮೇಯ ನಂತರ ಗುರು ಮಿಥುನ ರಾಶಿಗೆ ಹೋದಾಗ ದ್ವಿತೀಯ ಗುರು ಬರ್ತದೆ. ಆವಾಗ ಅವನ ದುಃಖಗಳೆಲ್ಲ ಹೋಗಿ ಏನೇನು ತನಗೆ ಸಿಗಬೇಕೋ ಅದನ್ನೆಲ್ಲ ಒಂದು ಪಡೆಯುವಂತಹ ಒಂದು ಅತ್ಯುತ್ತಮ ಕಾಲ. ಸುಮಾರು ಎರಡೂವರೆ ವರ್ಷ ಶನಿ ಏಕಾದಶದಲ್ಲಿ ಇರ್ತಾನೆ, ಆಮೇಲೆ ಒಂದು ವರ್ಷ ಗುರು ದ್ವಿತೀಯದಲ್ಲಿ ಇರ್ತಾನೆ. ತುಂಬ ಒಳ್ಳೆಯ ಸಮಯ ಅಂತ ಹೇಳಬೇಕು. ಅವರ ನೆನೆಸಿದ ಕಾರ್ಯಗಳೆಲ್ಲ ಅದಕ್ಕೆ ಸಾಂಗತವಾಗಿ ನಡೀತದೆ. ಆದರೆ ಒಂದು ನೆನಪಿರಬೇಕು, ಎರಡೂವರೆ ವರ್ಷ ಕಳೆದ ಮೇಲೆ ಶನಿ ವ್ಯಯಸ್ಥಾನಕ್ಕೆ ಬರ್ತಾನೆ. ಆಗ ವ್ಯಯಸ್ಥಾನಕ್ಕೆ ಬರುವುದಕ್ಕೆ ಮುಂಚೆ ಇಲ್ಲಿ ನಾವು ಏನೇನು ಲಾಭ ಪಡೆದಿದ್ದೇವೆ ಅದರಲ್ಲಿ ಒಂದಷ್ಟು ಉಳಿಸಿಕೊಳ್ಳುವಂಥದ್ದು, ಅಥವಾ ಒಂದು ಹೆಸರು ಒಳ್ಳೆಯ ಹೆಸರು ಬಂದಾಗ ಅದರ ಹೆಸರನ್ನು ಉಳಿಸಿಕೊಳ್ಳುವಂಥದ್ದು, ಇದಕ್ಕೆಲ್ಲ ಪ್ರಯತ್ನ ಇದು ಕೆಲಸ ಮಾಡಬೇಕು. ಅದನ್ನು ಉಳಿಸಿಕೊಂಡು ಯೋಗಸ್ಯ ಪರಿರಕ್ಷಣಂ ಕ್ಷೇಮ, ಬಂದಂತಹ ಯೋಗಗಳನ್ನು ರಕ್ಷಣೆ ಮಾಡಿಕೊಂಡು ಹೋಗು, ಆವಾಗ ನಿನಗೆ ಯಾವ ಸಮಸ್ಯೆಯೂ ಬರುವುದಿಲ್ಲ. ಹಗಲು ಕೂಡ ಮುಗಿದ ಮೇಲೆ ರಾತ್ರಿ ಬರ್ತದೆ, ರಾತ್ರಿ ಮುಗಿದ ಮೇಲೆ ಹಗಲು ಬರ್ತದೆ, ಮಳೆಗಾಲ ಮುಗಿದ ಮೇಲೆ ಬೇಸಿಗೆಗಾಲ ಬರ್ತದೆ. ಆವಾಗ ನಾವು ಅದಕ್ಕೆ ಬೇಕಾದಂತಹ ಜಾಗ್ರತೆಯನ್ನು ನಾವು ಮಾಡಿಕೊಂಡಿಟ್ಟಿರ್ತೇವೆ. ಅದೇ ರೀತಿಯಲ್ಲಿ ವ್ಯಾವಹಾರಿಕವಾಗಿಯೂ ಕೂಡ ನಾಳೆಗೆ ಸಮಸ್ಯೆ ಬಾರದಂತೆ ಇವತ್ತೇ ರಕ್ಷಣೆ ಮಾಡಿಕೊಳ್ಳು ಹೋಗಬೇಕಾಗ್ತದೆ. ಇದಾದ ಮೇಲೆ ಮಿಥುನ ರಾಶಿಯನ್ನು ತಗೊಳ್ಳುವ. ಮಿಥುನ ರಾಶಿಗೆ ಕರ್ಮಸ್ಥಾನದಲ್ಲಿ ರಾಹು, ಕರ್ಮಸ್ಥಾನದಲ್ಲಿ ಶನಿ. ಈಗ ಆರಂಭಕಾಲದಲ್ಲಿ ಕರ್ಮಸ್ಥಾನದಲ್ಲಿ ಶನಿ ಇದ್ದಾನೆ. ಒಂದು ಒಳ್ಳೆಯ ಕೆಲಸಗಳನ್ನು ಮಾಡುವಂಥದ್ದು, ಉತ್ಸಾಹದಿಂದ ಮಾಡುವಂಥದ್ದು, ಅಥವಾ ಕೆಲಸ ಕಾರ್ಯಗಳಿಗೆ ಪ್ರಾರಂಭ ಮಾಡುವಂಥದ್ದು, ಇದನ್ನೆಲ್ಲ ಮಾಡಬಹುದು. ಆದರೆ ಗುರು ವ್ಯಯದಲ್ಲಿರ್ತಾನೆ. ಒಂಥರ ಜಾಡ್ಯ, ಆಲಸ್ಯ, ಒಂದು ರೀತಿಯ ಭಯ, ಕಾನ್ಫಿಡೆನ್ಸ್ ಇಲ್ಲದಂತಾಗುವಂಥದ್ದು, ಇದೆಲ್ಲ ಉಂಟಾಗ್ಬೋದು. ಅದನ್ನೆಲ್ಲ ಬಿಟ್ಟು ನಮ್ಮ ನಮ್ಮ ಕರ್ಮಗಳೇನಿದೆ ಅದನ್ನು ಮಾಡಿಕೊಂಡು ಹೋದಾಗ ಮುಂದೆ ಎರಡೂವರೆ ವರ್ಷ ಕಳೆದ ಮೇಲೆ ಈ ಶನಿ ಏಕಾದಶಕ್ಕೆ ಬರುವಂಥ ಒಂದು ಸುಸಮಯ. ಆವಾಗ ನಿಮಗೆ ಮಾಡಿದಂತಹ ಕರ್ಮಗಳಿಗೆ ಪೂರ್ಣ ಫಲಪ್ರಾಪ್ತಿಯಾಗ್ತದೆ, ಲಾಭಗಳನ್ನು ಕೂಡ ನಾವು ಸವಿಯಬಹುದು. ಮೇ ನಂತರ ಗುರು ಮಿಥುನ ರಾಶಿಗೆ ಬರುವುದು. ಜನ್ಮೇ ಗುರು ದುಃಖದಾಯಕ. ಅಲ್ಲಿಯೂ ಕೂಡ ಬಂದ ಬಂದಂತಹ ಮಾಡಿದಂತಹ ಕರ್ಮಗಳಲ್ಲಿ ಅತೃಪ್ತಿಗಳು ಕಾಣಬಹುದು. ಆದರೆ ನೀವು ಮುಖ್ಯವಾಗಿ ಏನಂತೇಳಿ, ನಾನು ಶುದ್ಧ ಕರ್ಮವನ್ನು ಮಾಡಿದ್ದೇನೆ ಅಂತ ಹೇಳುವಂಥ ಒಂದು ಮಾನಸಿಕ ಸ್ಥಿತಿ ಇದ್ದಾಗ ನಿಮಗೆ ಮುಂದಿನ ಕರ್ಮಗಳನ್ನು ಮಾಡಲಿಕ್ಕೆ, ಮುಂದಿನ ದಿನಗಳಲ್ಲಿ ಉತ್ತಮ ಕೆಲಸಗಳನ್ನು ಮಾಡಲಿಕ್ಕೆ ಒಂದು ಉತ್ಸಾಹ ಹುಟ್ಟುತ್ತದೆ. ಇಲ್ಲ, ನಾನು ಮಾಡಿದ್ದು ಸರಿ ಇಲ್ಲ ಅಂತ ಹೇಳಿದರೆ ಅದನ್ನು ಪುನಃ ಡಿಲೀಟ್ ಮಾಡುವಂಥದ್ದು, ಪುನಃ ಬೇರೆ ಮಾಡುವಂಥದ್ದು, ಈ ರೀತಿಯ ಮನೋಭಾವನೆಗಳೆಲ್ಲ ಬರ್ತದೆ. ಇದು ಮಿಥುನ ರಾಶಿಯಲ್ಲಿ ಈ ಯುಗಾದಿಯಲ್ಲಿ, ಯುಗಾದಿಯ ನಂತರ ಬರುವಂತಹ ಮಿಥುನ ರಾಶಿಗೆ ಬರುವಂತಹ ಒಂದು ಭವಿಷ್ಯ. ಅದರ ಜೊತೆಗೆ ಕೇತು, ಕೇತು ಯಾವಾಗಲೂ ದುಃಖಕಾರಕ ಅಂತ ಹೇಳ್ತದೆ. ಅವನು ತೃತೀಯ ಸ್ಥಾನದಲ್ಲಿ ಬರುವಂಥದ್ದು, ಮೇಯ ನಂತರ ಸಿಂಹರಾಶಿಗೆ ಬರುವಂಥದ್ದು. ಉತ್ಸಾಹವನ್ನು ಕೊಡ್ತಾನೆ. ದುಃಖ ಇಲ್ಲದಿದ್ದಾಗ ಉತ್ಸಾಹ ಅದು ಸಹಜ ಅದು. ಸೊ ಅಂತಹ ದುಃಖವನ್ನು ನಷ್ಟ ಮಾಡಿ ಅವನು ತೃತೀಯ ಸ್ಥಾನಕ್ಕೆ ಬಂದಾಗ ಒಳ್ಳೆಯ ಸೌಭಾಗ್ಯವನ್ನು ಕೊಡುವಂತಹ ಒಂದು ಯೋಗವನ್ನು ಅವನು ಕರುಣಿಸ್ತಾನೆ. ಇದು ಮಿಥುನ ರಾಶಿಯವರ ಭವಿಷ್ಯ. ಇನ್ನು ಕರ್ಕಾಟಕ ರಾಶಿಗೆ ಬರೋಣ. ಕರ್ಕಾಟಕ ರಾಶಿಗೆ ಈಗ ನಿನ್ನೆಯವರೆಗೆ ಶನಿ ಅಷ್ಟಮದಲ್ಲಿದ್ದ. ನಾವು ನೋಡಿದ್ದೇವೆ ಕರ್ಕಾಟಕ ರಾಶಿ ಜನಿತರಿಗೆ ಏನೇನೆಲ್ಲ ಸಮಸ್ಯೆಗಳು ಬಂದಿದೆ, ಅಪವಾದಗಳು ಬಂದಿದೆ, ಇದೆಲ್ಲ ಬಂದಿದೆ. ಆದರೆ ಅವರ ಅಪವಾದಗಳ ಸಮಯ ಮುಗಿದೋಯ್ತು, ಅವನೀಗ ನವಮಕ್ಕೆ ಬಂದಿದ್ದಾನೆ. ಆದರೆ ಮೇಯ ನಂತರ ರಾಹು ಅಷ್ಟಮಕ್ಕೆ ಬರ್ತಾನೆ. ಮೇಯ ನಂತರ ಗುರು ವ್ಯಯಸ್ಥಾನಕ್ಕೆ ಬರ್ತಾನೆ. ಈಗ ಸಿಕ್ಕಿದಂತಹ ಸ್ಥಾನಮಾನಗಳು ಸ್ವಲ್ಪ ಅಲುಗಾಟಕ್ಕೆ ಆಗು ಅಲುಗಾಟಕ್ಕೆ ಹೋಗಬಹುದು. ಆವಾಗ ನೀವು ವಿಚಲಿತರಾಗದೆ ಪಾಲಿಗೆ ಬಂದದ್ದು ಪಂಚಾಮೃತ, ನನ್ನ ಕೆಲಸವನ್ನು ನಾನು ಶ್ರದ್ಧೆಯಿಂದ ಮಾಡ್ತೇನೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ನೀವು ಹೋದಾಗ ಖಂಡಿತವಾಗಿ ಕೂಡ ಕರ್ಕಾಟಕ ರಾಶಿಗೆ ತೊಂದರೆಗಳು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮೇ ನಂತರ ಕೇತು ಕೂಡ ದ್ವಿತೀಯ ಸ್ಥಾನಕ್ಕೆ ಬರ್ತಾನೆ. ಅವನು ಕಲಹ ಮಾಡಿಸ್ತಾನೆ. ದುಃಖದ ಕಲಹಗಳು, ದುಃಖವನ್ನು ನೀಗಿಸಲಿಕ್ಕೆ, ಅತೃಪ್ತಿಯನ್ನು ನಾಶ ಮಾಡಲಿಕ್ಕೆ ಕಲಹದ ಮೂಲಕ ಪ್ರಯತ್ನ ಮಾಡ್ತಾರೆ. ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿಯೂ ಕೂಡ ತಾಳ್ಮೆ ಸಂಯಮದಿಂದ ಶ್ರದ್ಧೆಯಿಂದ ನೀವು ಕೆಲಸ ಮಾಡ್ತಾ ಇದ್ದರೆ ಖಂಡಿತವಾಗಿ ಕೂಡ ಕರ್ಕಾಟಕ ರಾಶಿಗೆ ಶುಭವೆಂದೇ ಹೇಳಬೇಕು. ಇನ್ನು ಸಿಂಹರಾಶಿಗೆ ಬರೋಣ. ಸಿಂಹರಾಶಿಗೆ ಸಿಂಹರಾಶಿಯವರದ್ದು ಸ್ವಭಾವ ಅಂತ ಹೇಳಿದರೆ ಅದು ಊರ್ಧ್ವಮುಖ ರಾಶಿ, ಸ್ವಲ್ಪ ನೇರ ನುಡಿ ಇರ್ತದೆ ಅವರಿಗೆ, ಯಾವುದಕ್ಕೂ ಅಂಜದವರು ಅಂತ. ಸಿಂಹದಾಗೆ ಹೆಸರು ಕೂಡ ಸಿಂಹ, ಸಿಂಹದಂತೆ ಸಿಂಹ ನಡಿಗೆ ಉಳ್ಳವರು. ಇಂಥ ಸ್ಥಿತಿಯವರಿಗೆ ಗೋಚಾರದಲ್ಲಿ ಕೆಲವು ಗ್ರಹರು ಅನುಕೂಲ ಸ್ಥಿತಿಯಲ್ಲಿ ಬಂದರೆ ಹೇಗೆ, ಅನನುಕೂಲ ಸ್ಥಿತಿಯಲ್ಲಿ ಬಂದರೆ ಹೇಗೆ ಅಂತ ಹೇಳುವಂಥ ವಿಮರ್ಶೆ. ಸಿಂಹರಾಶಿಗೆ ಈಗ ಅಷ್ಟಮದಲ್ಲಿ ಶನಿ, ಎರಡೂವರೆ ವರ್ಷ ಇದ್ದಾನೆ. ಅವರಿಗೆ ತೀವ್ರವಾದಂತಹ ತೊಂದರೆಗಳನ್ನು ಕೊಡಬಹುದು, ಅವಮಾನಗಳ ಮೂಲಕವೋ ಅಥವಾ ಪ್ರಾಯ ಆಗಿದ್ದಾಗ ಅಥವಾ ಅವರ ಜಾತಕದಲ್ಲಿ ಏನಾದರೂ ದೋಷಗಳಿದ್ದಾಗ ಅನಾರೋಗ್ಯದ ಮೂಲಕವೋ ಇಂಥದ್ದೆಲ್ಲ ತೊಂದರೆಗಳನ್ನು ಕೊಡಬಹುದು. ಈಗಾಗಲೇ ರಾಹು ಕೂಡ ಅಷ್ಟಮದಲ್ಲಿದ್ದಾನೆ. ಮೇಯ ನಂತರ ರಾಹು ಸಪ್ತಮಕ್ಕೆ ಬರ್ತಾನೆ. ಗುರು ಕರ್ಮಸ್ಥಾನದಲ್ಲಿರ್ತಾನೆ ಈಗ ಮೇಯ ಹದಿನೈದರವರೆಗೆ. ಆವಾಗ ಉದ್ಯೋಗದಲ್ಲಿ ಪರಿವರ್ತನೆಗಳು, ಒಳ್ಳೊಳ್ಳೆಯ ಉದ್ಯೋಗಗಳು ಇದೆಲ್ಲ ಸಿಗುವಂತಹ ಒಂದು, ಅಥವಾ ವರ್ಗಾವಣೆಗಳು, ಅದೊಂದು ಯೋಗ ಭಾಗ್ಯಗಳುಂಟು. ಇನ್ನು ಮೇಯ ನಂತರ ಮಿಥುನ ರಾಶಿಗೆ ಗುರು ಪ್ರವೇಶ ಮಾಡಿದಾಗ ಅಲ್ಲಿ ನಿಮಗೆ ನಿಮ್ಮ ಈ ದುಃಖವನ್ನು ನಿವಾರಣೆ ಮಾಡಲಿಕ್ಕೆ ಒಂದು ಒಳ್ಳೆಯ ಒಂದು ಅವಕಾಶಗಳು ಬರ್ತದೆ. ಒಂದು ಕಡೆ ದುಃಖ ಇದ್ದರೂ ಕೂಡ ನಾವು ದುಃಖವನ್ನು ನಾಶ ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ಮರಿಬೇಕಾಗ್ತದೆ. ಆವಾಗ ಮರೆಯುವಂಥ ಸ್ಥಿತಿ ಅಂತ ಹೇಳಿದರೆ ಉನ್ನತ ಸ್ಥಾನಮಾನಗಳು, ಬಡ್ತಿಗಳು, ಅದನ್ನು ಪ್ರಮೋಷನ್ ಅಂತ ಹೇಳ್ತಾರೆ, ಪ್ರಮೋಷನ್ಗಳು ಇಂಥದ್ದೆಲ್ಲ ಸಿಕ್ಕಲಿಕ್ಕೆ ಸಾಧ್ಯತೆ ಉಂಟು. ಸಮಾಜದಲ್ಲಿ ಒಳ್ಳೆಯ ಗೌರವಗಳು, ಅಥವಾ ಯಾವುದೂ ಸಿಕ್ಕದಿದ್ದರೂ ಕೂಡ ಮಾನಸಿಕ ಗೌರವ ಸಿಕ್ಕಿದಾಗ ಯಾವ ರೀತಿಯ ಮಾನವ ಇದು ತೃಪ್ತಿಗಳಿರ್ತದೆ ಅದೆಲ್ಲ ನಿಮಗೆ ಒಂದು ಕಡೆಯಿಂದ ಸಿಗ್ತದೆ. ಮತ್ತೊಂದು ಕಡೆಯಿಂದ ಅವಮಾನಗಳು, ಹಿಂಸೆಗಳು ಈ ಅಷ್ಟಮ ಶನಿಯಿಂದ ಲಭಿಸುವಂಥದ್ದು. ಸೊ ಒಂದು ದುಃಖವನ್ನು ಇನ್ನೊಂದು ಸುಖದಲ್ಲಿ ನಾವು ಮರಿಬೇಕು. ಇನ್ನು ಕೇತು ಕೂಡ ಬರ್ತಾನೆ ಮೇಯ ನಂತರ ಜನ್ಮಕ್ಕೆ ಬರ್ತಾನೆ. ಆವಾಗ ದುಃಖ ಉಲ್ಬಣವಾದೀತು ಅಂತೇಳಿ ಅದನ್ನು ಇಮ್ಯುನಿಟಿ ಪವರ್ ಕಳ್ಕೊಳ್ಳುವಂಥದ್ದು. ಅದು ಆ ಆ ಥರ ಮಾಡಬೇಡಿ, ಅಂಥದ್ದೇನೂ ಸಮಸ್ಯೆಗಳು ಬರುವುದಿಲ್ಲ. ಅದಕ್ಕೆ ಸರಿಯಾಗಿ ನಡ್ಕೊಂಡು ಹೋಗಬೇಕು. ಈಗ ಉದಾಹರಣೆಗೆ ಜೋರಾಗಿ ಗಾಳಿ ಬರ್ತಾ ಇದ್ದರೆ ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದರೆ, ಇನ್ನು ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರೆ ಎಲ್ಲಿಯಾದರೂ ಶೆಲ್ಟರ್ಗಳಲ್ಲಿ ನಿಂತ್ಕೊಳ್ಬೇಕು. ಅದು ಮುಗಿಯುವಲ್ಲಿವರೆಗೆ ತುಂಬ ಹೊತ್ತು ಇರುವುದಿಲ್ಲ ಅದು. ನಾವು ಪ್ರಯತ್ನ ಪಟ್ಟುಕೊಂಡು ಮತ್ತೆ ಹೂ ಪುನಃ ಹೋದರೆ ಅದರಿಂದ ಸಮಸ್ಯೆಗಳನ್ನು ಎದುರಿಸಬೇಕಾದೀತು. ಹಾಗಾಗಿ.